ಪಾರ್ಟಿ ನನ್ನನ್ನು ಕೈ ಬಿಡಲ್ಲ ಅನ್ನುವಂಥ ವಿಶ್ವಾಸ ಅಂತೂ.
ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಸುಮಲತಾ ಅಂಬರೀಶ್ ಅವರು ಈಗ ಅಕ್ಷರಶಃ ಏಕಾಂಗಿಯಾಗಿದ್ದಾರೆ. ಆ ಕಡೆ ಮಂಡ್ಯ ಕ್ಷೇತ್ರವೂ ಕೈ ತಪ್ಪೋಯ್ತು, ಪರ್ಯಾಯವಾದ ಆಯ್ಕೆಯೂ ಇಲ್ಲ, ಪಕ್ಷೇತರವಾಗಿ ನಿಂತರೆ ಗೆಲ್ಲಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆ ಪರಿಸ್ಥಿತಿಗೆ ಈಗ ಸುಮಲತಾ ಅಂಬರೀಶ್ ಅವರು ಬಂದಿದ್ದಾರೆ. ಯಾಕೆ ಈ ಸ್ಥಿತಿಗೆ ಬಂದರು ಸುಮಲತಾ ಅಂಬರೀಶ್ ಅವರು? ಅವರು ಮಾಡಿದಂಥ ಕೆಲವು ಪ್ರಮುಖ ತಪ್ಪುಗಳೇ ಅವರ ಈ ಪರಿಸ್ಥಿತಿಗೆ ಕಾರಣ. ಏನೇನು ಹಾಗಾದ್ರೆ ಅವ್ರು ಮಾಡಿದ ತಪ್ಪುಗಳೇನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಂಬರ್ ಒನ್, ಸುಮಲತಾ ಅವರು ಆರಂಭದಿಂದಲೇ ಒಂದು ದೊಡ್ಡ ತಪ್ಪನ್ನು ಮಾಡಿದ್ರು. ದಿನಕ್ಕೊಂದು ಹೇಳಿಕೆ ಕೊಡೋದು, ದಿನಕ್ಕೊಂದು ಹೇಳಿಕೆ ಕೊಡೋದು, ದಿನಕ್ಕೊಂದು ಪ್ರೆಸ್ ಮೀಟ್ ಕರೆಯೋದು, ಹೋದ ಕಡೆ ಬಂದ ಕಡೆ ಎಲ್ಲ ಮೀಡಿಯಾದವ್ರಿಗೆ ಮಾತಾಡೋದು. ಏನಂತ ಮಾತಾಡಿದ್ರು ಕೂಡ, ಮಂಡ್ಯ ನಂದೇ, ಮಂಡ್ಯದಿಂದ ನಾನೇ ಬಿ ಜೆ ಪಿ ಕ್ಯಾಂಡಿಡೇಟ್, ಮಂಡ್ಯದ ಮೊಟ್ಟ ಮೊದಲ ಬಿ ಜೆ ಪಿ ಸಂಸದೆ ಆಗೋದು ನಾನೇ, ಈ ರೀತಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಹೋದರು. ಆ ಮೂಲಕ ಗೊಂದಲ ಮೂಡಿಸುವಂಥ ಪ್ರಯತ್ನವನ್ನು ಅವ್ರು ಮಾಡಿದ್ರು. ಒಂದು ವೇಳೆ ಮಂಡ್ಯ ಲೋಕಸಭಾ ಕ್ಷೇತ್ರ ನಿಮ್ಮ ಕೈ ತಪ್ಪಿದ್ರೆ ಏನು ಮಾಡ್ತೀರಾ ಅಂದರೆ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡ್ತೀನಿ ಅಂದರು, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂದರು ಆರಂಭದಲ್ಲಿ. ಆಮೇಲೆ ಇಲ್ಲ ನನಗೇ ಸಿಗುತ್ತೆ, ಹೈಕಮಾಂಡ್ ನನಗೆ ಗ್ಯಾರಂಟಿ ಕೊಟ್ಟಿದೆ, ಈ ರೀತಿಯೆಲ್ಲ ಹೇಳಿಕೆ ಕೊಡ್ತಾ ಹೋದ್ರು. ಈ ಹೇಳಿಕೆಗಳು ದಿನಕ್ಕೊಂದು ಹೇಳಿಕೆಗಳನ್ನ ಕೊಟ್ಟಿದ್ದೇನಿತ್ತು ಅದು ಮೊದಲನೇ ತಪ್ಪು. ನಂಬರ್ ಟು ನೋಡಿ, ಅವರು ಮಾತೆತ್ತಿದ್ರೆ ಬಿ ಜೆ ಪಿ high command ಅನ್ನೋರು, ಮಾತೆತ್ತಿದ್ರೆ ಜೆ ಪಿ ನಡ್ಡಾ ಅವ್ರ ಹತ್ರ ಹೋಗೋದು, ಮಾತೆತ್ತಿದ್ರೆ ಅಮಿತ್ ಶಾ ಅವ್ರ ಹತ್ರ ಹೋಗೋದು, ಮಾತೆತ್ತಿದ್ರೆ ಮೋದಿ ಅವ್ರ ಹತ್ರ ಹೋಗೋದು, ಬರೀ ಇದನ್ನೇ ಮಾಡ್ತಿದ್ರೆ ವಿನಃ ರಾಜ್ಯ ಬಿ ಜೆ ಪಿ ನಾಯಕರನ್ನ ವಿಶ್ವಾಸಕ್ಕೆ ಪಡೆಯುವಂಥ ಪ್ರಯತ್ನವನ್ನೇ ಮಾಡಲಿಲ್ಲ. ಬರೀ ಡೆಲ್ಲಿ ಲೆವೆಲಲ್ಲೇ ಕಮ್ಯುನಿಕೇಷನ್ ಇಟ್ಕೊಂಡ್ರೆ ವಿನಃ ಸ್ಟೇಟಲ್ಲಿ ಯಡಿಯೂರಪ್ಪನವರಾಗಿರ್ಬೋದು, ಪ್ರಮುಖ ನಾಯಕರು ಯಾರೇ ಆಗಿರಲಿ, ಅವ್ರು ಯಾರನ್ನೂ ಮಾತಾಡ್ತಿಲ್ಲ. ಈವನ್ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರವೂ ಕೂಡ ಅವ್ರ ಜೊತೆಯೂ ಮಾತಾಡಲಿಲ್ಲ, ಅವ್ರನ್ನೂ ವಿಶ್ವಾಸ ಪಡೆಯುವಂಥ ಪ್ರಯತ್ನ ಮಾಡಲಿಲ್ಲ. ಇದು ಕೂಡ ಬಹಳ ದೊಡ್ಡ ತಪ್ಪಾಯಿತು ಅವ್ರ ವಿಚಾರದಲ್ಲಿ. ಯಾಕಂದರೆ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಲಿಕ್ಕೆ ರಾಜ್ಯ ಬಿ ಜೆ ಪಿಯಲ್ಲಿ ಒಬ್ಬರೂ ಇರಲಿಲ್ಲ. ಹೀಗಿರುವಾಗ ಸಹಜವಾಗಿ ಅದು ಜೆ ಡಿ ಎಸ್ಗೆ ಅಡ್ವಾಂಟೇಜ್ ಆಯಿತು. ಆಮೇಲೆ ನೋಡಿ, ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರಿಂದ ಅವರ ಪಕ್ಷ ನಿಷ್ಠೆಯ ಬಗ್ಗೆಯೇ ಅನುಮಾನ ವ್ಯಕ್ತ ಆಯಿತು. ಅವರ ಪಕ್ಷ ನಿಷ್ಠೆಯನ್ನು ಅನುಮಾನದಿಂದ ನೋಡುವ ಹಾಗೆ, ಅನುಮಾನದ ಕಂಗಳಿಂದ ನೋಡುವ ಹಾಗೆ ಅವ್ರು ಮಾಡಿಕೊಂಡ್ರು ಅಂತ. ಹಾಗೆ ನೋಡಿ, ಯಾವಾಗಲೂ ಈ ರೀತಿ ಬೆದರಿಕೆ ಹಾಕಬೇಕಿದ್ರೆ ಇನ್ನೊಂದು ಯಾವ್ದಾದ್ರು ಶಕ್ತಿ ಇರಬೇಕು. ಒಂದು ಸಿದ್ದರಾಮಯ್ಯನವರು ಮತ್ತೊಬ್ಬರ ಜೊತೆ ನಾವು ಮಾತಾಡ್ಕೊಂಡು ಕಾಂಗ್ರೆಸ್ಸಲ್ಲಿ ಏನಾದರೂ ಗ್ಯಾರಂಟಿ ತಗೊಂಡ್ರಾ, ಅಲ್ಲಿ ಸಿಗಲಿಲ್ಲ ಅಂದರೆ ಇಲ್ಲಿ ಕೊಡ್ತೀವಿ ಅಂತ ಆ ರೀತಿಯ ಪ್ರಯತ್ನವನ್ನೇ ಮಾಡಲಿಲ್ಲ. ಅವ್ರ ಜೊತೆ ಸಂಪರ್ಕಕ್ಕೆ ಹೋಗಲಿಲ್ಲ, ಅವ್ರನ್ನ ವಿಶ್ವಾಸಕ್ಕೂ ಪಡಿಲ್ಲ. ಯಾಕಂದರೆ ಅದೆಲ್ಲ ಪೊಲಿಟಿಕಲ್ ಸ್ಟ್ರಾಟಜಿ, ಸಾಮಾನ್ಯವಾಗಿ ಆ ರೀತಿ ಮಾಡ್ತಾರೆ. ಆದರೆ ಅದನ್ನೂ ಮಾಡಲಿಲ್ಲ. ಹೋಗಲಿ, ತಮ್ಮ ಬೆಂಬಲಿಗರನ್ನಾದರೂ ವಿಶ್ವಾಸಕ್ಕೆ ಪಡ್ಕೊಂಡ್ರಾ, ಗಟ್ಟಿಯಾಗಿ ಬಹಿರಂಗವಾಗಿ ನಿಲ್ಲೋ ಹಾಗೆ ನೋಡ್ಕೊಂಡ್ರಾ? ಇಲ್ಲ. ಇಂಡುವಾಳು ಸಚ್ಚಿದಾನಂದ ಅವರೇ ಒಂದು ಅಂತರವನ್ನು ಕಾಪಾಡ್ಕೊಂಡ್ರು. ನಂದೇನಿದ್ರು ಪಕ್ಷ, ಪಾರ್ಟಿ, ಪಾರ್ಟಿ ಜೊತೆ ಇರ್ತೀನಿ, ನಿಮಗೆ ಟಿಕೆಟ್ ಆದರೆ ನಿಮ್ಮ ಪರ ಪ್ರಚಾರ, ಜೆ ಡಿ ಎಸ್ಸಿಗಾದರೆ ಮೈತ್ರಿ ಧರ್ಮ ಪಾಲನೆ, ಈ ರೀತಿ ಹೇಳ್ಕೊಂಡು ಅವ್ರು ಹೊಂಟುಬಿಟ್ರು. ಆಮೇಲೆ ನೋಡಿ, ಯಾವಾಗ ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಮೈತ್ರಿ ಆಯಿತು, ಸುಮಲತಾ ಅವರು ಅಲರ್ಟ್ ಆಗಬೇಕಿತ್ತು. ಯಾಕಂದರೆ ಮಂಡ್ಯದಲ್ಲಿ ಜೆ ಡಿ ಎಸ್ಗೆ ಬಹಳ ಗಟ್ಟಿಯಾದ ತಳಹದಿ ಇದೆ, ಬೇಸಿದೆ. ಹೀಗಿರುವಾಗ ಜೆ ಡಿ ಎಸ್ ನಾಯಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಅವ್ರು ಮಾಡಬೇಕಿತ್ತು. ಅದನ್ನು ಮಾಡಲೇ ಇಲ್ಲ ಅವರು. ಎಲ್ಲೂ ಕೂಡ ಜೆ ಡಿ ಎಸ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಲಿಲ್ಲ. ಹೋಗಲಿ, ಮೊನ್ನೆ ಮೊನ್ನೆ ಕುಮಾರಸ್ವಾಮಿಯವರು ಮಂಡ್ಯದಲ್ಲೇ ಬಹಿರಂಗವಾಗಿ ಸುಮಲತಾ ಅವ್ರನ್ನ ಅಕ್ಕ ಅಂತ ಕರೆದ್ರು, ನಿಖಿಲ್ ಕುಮಾರಸ್ವಾಮಿಯವರು ತಾಯಿ ಅಂತ ಕರೆದ್ರು. ಅಷ್ಟಾದ್ಮೇಲೂ ಸೌಜನ್ಯಕ್ಕಾದರೂ ಒಂದು ಮಾತನಾಡ್ಬೋದಿತ್ತು, ಇಲ್ಲ ಅವರ ಪರವಾಗಿ ಒಂದು ಹೇಳಿಕೆ ಕೊಡ್ಬೋದಿತ್ತು. ಅಂತಹ ಪ್ರಯತ್ನವನ್ನು ಮಾಡಲಿಲ್ಲ, ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ. ಆಮೇಲೆ ನೋಡಿ, ರಾಜಕಾರಣದಲ್ಲಿ ಒಂದು ನಾಜೂಕುತನ ಇರಬೇಕು. ಏನು ನಾಜೂಕುತನ? ಒಂದು ಕೊಟ್ಟು ಎರಡನ್ನು ಪಡೆಯೋದು, ಒಂದು ಬಿಟ್ಕೊಡ್ಬೇಕು ಅನಿವಾರ್ಯ ಆದಾಗ, ಅದರ ಬದಲಾಗಿ ಎರಡನ್ನು ಪಡ್ಕೋಬೇಕು. ಆ ರೀತಿಯ ಟ್ಯಾಕ್ಟಿಕ್ನ ಮಾಡ್ಬೋದಿತ್ತು ಸುಮಲತಾ ಅವರು, ಅದನ್ನೂ ಮಾಡಲಿಲ್ಲ ಅವರು. ಸಿ ಈಗ ಆಯಿತು, ಅನಿವಾರ್ಯ ಇದೆ, ಮಂಡ್ಯ ಲೋಕಸಭಾ ಕ್ಷೇತ್ರ ಬಿಟ್ಕೊಡ್ತೀನಿ, ನನಗೇನು, ನನ್ನ ಬೆಂಬಲಿಗರಿಗೇನು, ರಾಜ್ಯಸಭಾ ಸ್ಥಾನ ಕೊಡ್ತೀರಾ, ಎಮ್ ಎಲ್ ಸಿ ಸ್ಥಾನ ಕೊಡ್ತೀರಾ, ಅಥವಾ ಮುಂದೆ ವಿಧಾನಸಭಾ ಚುನಾವಣೆಗೆ ನನಗೂ ನನ್ನ ಸಪೋರ್ಟರ್ಸ್ಗೂ ಎಮ್ ಎಲ್ ಎ ಸೀಟ್ನ ಗ್ಯಾರಂಟಿ ಮಾಡ್ತೀರಾ? ಈ ರೀತಿ ಏನಾದರೂ ಒಂದು ಆಫರ್ನ ಪಡೆದುಕೊಂಡು ಇದನ್ನು ಬಿಟ್ಕೊಡ್ಬೇಕಿತ್ತು. ಅದನ್ನೂ ಮಾಡಲಿಲ್ಲ. ಬರೀ ಹೈಕಮಾಂಡ್ ನಾಯಕರನ್ನ ಮಾತ್ರ ನಂಬಿದ್ರು, ಅದು ಒಂದು ದೊಡ್ಡ ತಪ್ಪು. ಬೇರೆ ಯಾರನ್ನು ನಂಬಲಿಲ್ಲ, ಹೈಕಮಾಂಡ್ ನಾಯಕರನ್ನೇ ನಂಬ್ಕೊಂಡಿದ್ರು. ಮಾತಿದ್ರೆ ಅವ್ರ ಹತ್ರನೇ ಹೋಗ್ತಾಯಿದ್ರು. ಅವ್ರನ್ನ ನಂಬಿ ಮಂಡ್ಯ ಕ್ಷೇತ್ರ ನಂದೇ ಅಂದ್ಕೊಂಡು ಯಾವುದೇ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಲ್ಲ. ಇದು ಕೂಡ ಸುಮಲತಾ ಅವರಿಂದ ಆದಂಥ ಬಹಳ ದೊಡ್ಡ ತಪ್ಪು. ಈ ಎಲ್ಲ ತಪ್ಪುಗಳ ಕಾರಣಕ್ಕಾಗಿ ಸುಮಲತಾ ಅಂಬರೀಶ್ ಅವರು ಇವತ್ತು ಮಂಡ್ಯ ಕ್ಷೇತ್ರವೂ ಇಲ್ಲ, ರಾಜ್ಯಸಭಾ ಸ್ಥಾನವೂ ಇಲ್ಲ, ಎಮ್ ಎಲ್ ಸಿ ಸ್ಥಾನವೂ ಇಲ್ಲ, ಪರ್ಯಾಯ ವ್ಯವಸ್ಥೆಯೂ ಇಲ್ಲ. ಜೆ ಡಿ ಎಸ್ ಜೊತೆ ಪ್ರಚಾರಕ್ಕೂ ಹೋಗಬೇಕಾಗ್ಬೋದು. ಮೈತ್ರಿ ಧರ್ಮ ಪಾಲನೆ ಹೆಸರಲ್ಲಿ ಅದೇ ನಿಖಿಲ್ ಕುಮಾರಸ್ವಾಮಿ ಪರ ಯಾರ ವಿರುದ್ಧ ಕಳೆದ ಬಾರಿ ಸೆಣಸಿದ್ರು, ಯಾರ ವಿರುದ್ಧ ಇಡೀ ಮಂಡ್ಯ ಒಗ್ಗೂಡಿತ್ತೋ ಅವರ ಪರವಾಗಿಯೇ ನಾಳೆ ಪ್ರಚಾರ ಮಾಡಲಿಕ್ಕೂ ಹೋಗಬೇಕಾಗ್ಬೋದು. ಎಂತಹ ಪರಿಸ್ಥಿತಿ ಬಂತು ನೋಡಿ. ನಾನು ಇಲ್ಲಿ ಉಲ್ಲೇಖಿಸಿದಂಥ ಈ ಎಂಟು ತಪ್ಪುಗಳನ್ನ ಬಿಟ್ಟು ಸುಮಲತಾ ಅವ್ರು ಮತ್ತೇನಾದರೂ ತಪ್ಪು ಮಾಡಿದ್ರು ಅನ್ನೋದು ನಿಮ್ಮ ಗಮನಕ್ಕೆ ಬಂದಿದೆಯಾ? ನಿಮ್ಮ ಪ್ರಕಾರ ಸುಮಲತಾ ಅವ್ರು ಮಾಡಿದಂಥ ದೊಡ್ಡ ತಪ್ಪು ಯಾವುದು? ಹಾಗೆ ಸುಮಲತಾ ಅವ್ರು ಏನು ಮಾಡಬೇಕು? ಅವರು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಬೇಕಾ ಅಥವಾ ತಟಸ್ಥವಾಗಿ ಉಳಿಬೇಕಾ, ಜೆ ಡಿ ಎಸ್ ಪರ ಪ್ರಚಾರಕ್ಕೆ ಹೋಗ್ಬೇಕಾ, ಏನು ಮಾಡಬೇಕು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.